ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ಅಂದಪ್ಪ, ನೈಟ್ ಟೈಮ್ Zomot ಹೆಂಗಿರುತ್ತೆ ಅಂತಂದೆ ನಮ್ಮ ಹೊಸಪೇಟೆಯಲ್ಲಿ. ಬನ್ನಿ ನೋಡೋಣ. ಬನ್ನಿ, ಆರ್ಡ್ರ್ ಬಿದ್ದಿದೆ, ಲೊಕೇಶನ್ ಹತ್ರ ಬಂದಿದ್ದೀನಿ. ಇನ್ನು 15 ನಿಮಿಷ ವೇಟ್. ಬನ್ನಿ ಫ್ರೆಂಡ್, ಆರ್ಡ್ರ್ ರೆಡಿ ಕೊಟ್ಟಿದ್ದೇನೆ, ಬನ್ನಿ ಅಕ್ಸೆಪ್ಟ್ ಮಾಡೋಣ. 0467.
ಏನು ಸರ್, ಹೋಗಿ ಆಯ್ತು, ನಾಳೆ ಸರ್ ತಗೋ ಸೇವ್ ಮಾಡಬೇಕು. ಹಾಂ, ಸಮಸ್ಯೆ.
ಆರ್ಡ್ರ್ ಪಿಕ್ ಮಾಡಿದೆ, ಬನ್ನಿ ಹೋಗೋಣ. Customer location double multi order ಬಿದ್ದಿತ್ತ, ಹಂಗಾಗಿ. ಓಕೆ, ಫಸ್ಟ್ ಡ್ರಾಪು ಇಲ್ಲ ಪಟೇಲ್ ನಗರ. ಬನ್ನಿ, ಲೊಕೇಶನ್ ಡ್ರಾಪ್ ಕೊಡೋಕರ ಸಿಗೋಣ. ಬನ್ನಿ ಫ್ರೆಂಡ್, ಲೊಕೇಶನ್ ಹತ್ರ ಬಂದಿದ್ದೀನಿ, ಕೇಳೋಣ ಕಸ್ಟಮರ್ನ ಎಲ್ಲಿ ಅಂದ್ರೆ ಅಂತ. ರೂಮ್ ನಂಬರ್ ರಾಜ್ ರೆಸ್ಟೋರೆಂಟ್ ಇಲ್ಲೇ ಐತೆ. ಬನ್ನಿ ಸೀದಾ ರೂಮಿಗೆ ಹೋಗ್ಬಿಡೋಣ direct. Room number 405, 403 ಇದೆ. ಆರ್ಡ್ರ್ ಕೊಟ್ಟಿದ್ದೆ, ಬನ್ನಿ. ಕಂಪ್ಲೀಟ್ ಕೊಟ್ಬಿಡೋಣ. ಸೆಕೆಂಡ್ ಆರ್ಡ್ರ್ ಬನ್ನಿ, ಡ್ರಾಪ್ ಮಾಡಿ ಹೇಳ್ತೀನಿ. ಫಸ್ಟ್ನೇ ಆರ್ಡ್ರ್ ಡ್ರಾಪ್ ಮಾಡಿದೆ, ಸೆಕೆಂಡ್ ಆರ್ಡ್ರ್ ಹಂಪಿ ಇಂಟರ್ನ್ಯಾಷನಲ್. ಬನ್ನಿ ಹೋಗೋಣ, ಹಂಪಿ ಇಂಟರ್ನ್ಯಾಷನಲ್ಗೆ ಹೋಗಿ ಸಿಗೋಣ. ಬನ್ನಿ ಫ್ರೆಂಡ್, ಇದೆ ಹಂಪಿ ಇಂಟರ್ನ್ಯಾಷನಲ್ ಬಂದಿದ್ದೀನಿ ಡ್ರಾಪ್ ಲೊಕೇಶನಿಗೆ, ಡ್ರಾಪ್ ಮಾಡೋಣ. ಹೋಟ್ಲ ಚೆನ್ನಾಗಿದೆ ಹಂಪಿ ಇಂಟರ್ನ್ಯಾಷನಲ್ ಲೊಕೇಶನ್. ಇಲ್ಲೆಲ್ಲ ಫಿಶ್ ಐತೆ. ಏನು ಗುರು ಇದು? ಬರ್ರಿ 4ನೇ ಫ್ಲೋರಿಗೆ ಹೋಗೋಣ. 407 ನಂಬರ್ ಡ್ರಾಪ್ ಮಾಡೋಣ.
PhonePe ಮಾಡಿದ್ರು, ಬನ್ನಿ ಹೋಗೋಣ.
Run.
ಒಂದು ಆರ್ಡ್ರ್ ಬಿದ್ದಿದೆ, ಪಿಕಪ್ ಮಾಡೋಣ. ಬನ್ನಿ ಶಾನ್ ಬಾಗ್ ಹತ್ರ ಹೋಗೋಣ. ಪಿಕಪ್ ಅಂತಲ್ಲ, ಆರ್ಡ್ರ್ ರೆಡಿ ಐತೆ, ಬನ್ನಿ. ಅಣ್ಣ
₹60 ತಗೋ ಈಗ.
Okay, thank you. ಬನ್ನಿ. ಡ್ರಾಪ್ ಪಿಕಪ್ ಮಾಡೀನಿ, ಪಿಕಪ್ ಕೊಡೋಣ. ಎಲ್ಲಿ? ರಾಜೀವ್ ನಗರ. ಬರ್ರಿ, ಲೊಕೇಶನ್ ಹಾಕೋಣ, ಹೋಗೋಣ. ಡ್ರಾಪ್ ಆದ್ರೆ ಸಿಗ್ತೀನಿ. ನಮ್ಮ ಹೊಸಪೇಟೆ ನೈಟಲ್ಲಿ ಯಾವ ಥರ ಕಾಣುತ್ತೆ ನೋಡ್ರಿ. ಫುಲ್ ಖಾಲಿ ರೋಡು, ಬೆಳಗ್ಗೆ ಫುಲ್ ರಶ್ ಇರುತ್ತೆ. ಇದು ಪುನೀತ್ ರಾಜ್ಕುಮಾರ್ ಸರ್ಕಲ್, ಸಾರಿ ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾಂಗಣ, VNC college. Night time ಗಾಡಿ ಓಡ್ಸೋಕೆ ಮಜಾನೇ ಬೇರೆ. ಜೈ ಬಸವಣ್ಣ, ಬಸವಣ್ಣ ಸರ್ಕಲ್. ಡ್ರಾಪ್ ಹತ್ರ ಬಂದಿದ್ದೀನಿ. ಡ್ರಾಪ್ ಫೋನ್ ಕ್ಯಾಶ್ ಕೊಡ್ತಾರ ಏನು ಫೋನ್ ಪೇ ಮಾಡ್ತಾರೆ ನೋಡೋಣ. ಅದೇ ಇಲ್ಲಿಗೆ ಬಂದು ಹೋದೆ ಸರ್ ನಾನು.
ಅಲ್ಲಿ DCM ಕಡೆ ಹೇಳಿಸ್ತೀನಿ ಅಂತೇಳಿ. ರೇಟ್ ಅದ ಇದು ಸರ್, ರೇಟ್ ಹಾಕೊಂಡು
Thank you.
ಕ್ಯಾಶ್ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಾರೆ? 408, 410 ರೂಪಾಯಿ ಕೊಟ್ಟಿದ್ದಾರೆ. 2 ರೂಪಾಯಿ ನಮಗೆ tips. Thank you. Cash connect ಅಂತ ಹೊಡೆದು ಸ್ಮೈಲ್. ನೆಕ್ಸ್ಟ್ 35 ರೂಪಾಯಿ ಕೊಟ್ಟಾನ. ಟೋಟಲ್ ಹೇಳ್ತೀನಿ ನಿಮಗೆ 2 ಅವರಿಗೆ ಎಷ್ಟು ಮಾಡ್ಬೋದು ನಮ್ಮ ಹೊಸಪೇಟೆಯಲ್ಲಿ Zomotದಲ್ಲಿ ಅಂತ. ಇವಾಗ ನಾನು ಆನ್ಲೈನಿಗೆ ಬಂದು ಕರೆಕ್ಟ್ 1 ಅವರ್ ಆಯಿತು. 9 ಗಂಟೆಗೆ ಆನ್ಲೈನಿಗೆ ಬಂದಿದ್ದೆ, ಇವಾಗ 10 ಗಂಟೆ. ಎಷ್ಟು ಅರ್ನ್ ಮಾಡಿದ್ದೀನಿ ನೋಡೋಣ ಬನ್ನಿ. 7ನೇ ತಾರೀಕು 20 ಒಂದು 36, 56 ಒಂದು 85, 90 ರೂಪಾಯಿ. 90 ರೂಪಾಯಿ ಅರ್ನ್ ಮಾಡಿದ್ದೀನಿ. ಬರೀ ಇನ್ನೂ 1 ಅವರ್ ಐತೆ, ನೋಡೋಣ. ಫ್ರೆಂಡ್ ಮತ್ತೊಂದು ಆರ್ಡರ್ ಬಂದಿದೆ, ಬನ್ನಿ ಪಿಕಪ್ ಮಾಡೋಣ.
ಬೆಳಗ್ಗೆ ಮಾತಾಡ್ತಾರೆ.
ಸರಿ ಕೈಲಾಶ್ ಎಷ್ಟು? ನಾನು ಪಿಕಪ್ ಹತ್ರ ಬಂದಿದ್ದೀನಿ. ಇನ್ನೂ ಒಂದು ನಿಮಿಷದಲ್ಲಿ ಆರ್ಡರ್ ರೆಡಿ ಆಗ್ತದೆ, ಸಿಗೋಣ. ಪಿಕಪ್ ಮಾಡೋಣ. ಇಲ್ಲ ತಂದೆ ಕೊಟ್ಬಿಟ್ಟ ನಮ್ಮ ಹುಡುಗ.
1358.
Okay, thank you. ಬನ್ನಿ ಪಿಕಪ್ ಮಾಡೀನಿ, ಡ್ರಾಪ್ ಲೊಕೇಶನಿಗೆ ಹೋಗೋಣ. ರಾಜೀವ್ನಗರ ಇಲ್ಲೇ ಹಿಂದ್ಗಡೆನೆ, ಬರೀ ಹೋಗೋಣ. ಹಿಂದ್ಗಡೆನೇ ಇದೆ ಡ್ರಾಪ್. ಕಸ್ಟಮರಿಗೆ ಕಾಲ್ ಮಾಡೋಣ. ಲಕ್ಷ್ಮೀ ನಿವಾಸ ಇದೆ. ನಾನು ಗಾಡಿ ನಿಂದ್ರಿಸೀನಿ ಇಲ್ಲಿ. Thank you sir. 20 rupees ಕೊಟ್ಟಿದ್ದಾನೆ, ಇಲ್ಲೇ ಹಿಂದ್ಗಡೆನೆ. ಬರ್ರಿ ನೆಕ್ಸ್ಟ್ ಆರ್ಡ್ರ್ ಇಟ್ಟರೆ ನೋಡಿ, ಇನ್ನು ರೆಡಿ ಕೊಟ್ಟಿಲ್ಲ ಅವರೇ ಒಂದು ಆರ್ಡ್ರ್ ಅಪ್ಸೆಟ್ ಮಾಡೋಣ. ಡೆಲ್ಲಿ ದರ್ಬಾರ್ ಎಲ್ಲಿ ಬರುತ್ತಿದೆ? ಎಲ್ಲಿ ಗುರುವೇ, ನೋಡೇ ಇಲ್ಲ ನಾವು. ಬನ್ನಿ ಲೊಕೇಶನ್ ಹಾಕ್ಯಂಡು ಹೋಗೋಣ.
Head north toward First Main Road, then turn right onto First Main Road.
ಮತ್ತೆ ಒಂದು double order, multi Order ಕೊಟ್ಟಿದ್ದಾನೆ. ಬರ್ರಿ, ಅದನ್ನ ಪಿಕಪ್ ಮಾಡೋಣ. ಫಸ್ಟ್ ಶಾನ್ಬಾಗ್ ಹೋಗ್ಬೇಕು. ಬರ್ರಿ, ಶಾನ್ಬಾಗ್ ಹೋಗೋಣ. ನೆಕ್ಸ್ಟ್ ಡೆಲ್ಲಿ. ಫ್ರೆಂಡ್, ಶಾನ್ಬಾಗ್ ಟಿಫನಿಗೆ ಬಂದಿದ್ದೀನಿ, ಪಿಕಪ್ ಕೊಡೋಣ. ಇನ್ನು 2 ನಿಮಿಷ ವೇಟ್. ಇವ್ರು ನಮ್ಮ ಶಕ್ತಿ ಸ್ವಾಮಿ ಅಂತಂದೇಳಿ. ಸ್ವಾಮಿ, ಯಾವ ಸ್ವಾಮಿ ಇರುಮುಡಿ? 10ನೇ ತಾರೀಕು ಇರುಮುಡಿ ಐತೆ. ಎಲ್ಲಿ?
ಆಂಜನೇಯ ಗುಡಿ.
ಆಂಜನೇಯನ ಗುಡಿ. ಬನ್ನಿ ಫ್ರೆಂಡ್, ಆರ್ಡರ್ ರೆಡಿ ಆಗಿದೆ, ಪಿಕಪ್ ಮಾಡೋಣ. ಅಣ್ಣ, 0863. Okay, done. ಬರ್ರಿ, ಹೋಟೆಲ್ ಸ್ವಾಗತ. Next pickup.
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವ್ರು ನಮ್ಮ ಅಣ್ಣ.
ಓ ಗೆಳೆಯ, ಜೀವಂತ ಗೆಳೆಯ, ನಿನ್ನ ಮೇಲೆ ಪ್ರೀತಿ ಕಣೋ, ಪ್ರೀತಿಗೂ ಒಂದೇ ಕೈ ದೋಸ್ತಿ ಜಾಸ್ತಿ ಕಣೋ.
ಇದು ನಮ್ಮ ದನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಬನ್ನಿ ಫ್ರೆಂಡ್, ಸ್ವಾಗತ ಒಳಗೆ ಆರ್ಡರ್ ರೆಡಿ ಐತೆ, ಪಿಕಪ್ ಮಾಡೋಣ. ಹಾಂ, 8877.
ಆರ್ಡ್ರ್ ಪನ್ನೀರ್ ಫ್ರೈಡ್ ರೈಸಾ?
ಹಾಂ.
ಹ್ಞೂ, ಅದೇ ನೋಡಿ ಸಣ್ಣ.
Okay, thank you. ಬನ್ನಿ, ಆರ್ಡರ್ ಪಿಕಪ್. ಬನ್ನಿ, ಒಂದು ಡ್ರಾಪ್ ಕೊಟ್ಟಿದ್ದೀನಿ. ಬಸವೇಶ್ವರ ಬಡಾವಣೆ ಹೋಗಂಬನ್ನಿ. ಓಕೆ ಫ್ರೆಂಡ್, ಡ್ರಾಪ್ ಲೊಕೇಶನ್ಗೆ ಬಂದಿದ್ದೀನಿ, ಬರ್ರಿ. ಹೇಮ ಅಂತಂದು ಅಡ್ರೆಸ್ ಕಾಲ್ ಮಾಡೋಣ. Sir, Zomato. Okay. ಕರೆ ಹೆಂಗೆ ನಿಂತಾನ?
ಕರಿಯ ಕತ್ತಲಾಗ ಕಾಣಂಗೇ ಇಲ್ಲ. ಬ್ಯಾಗ್ ಒಂದೇ ಕಾಣುತ್ತೆ Zomotದ. ಹಿಂದ್ಗಡೆ ಚೆನ್ನಾಗಿ ಕಾಣ್ತಾನೆ. ಬರ್ತೀನಿ ಅಂತಂದೇಳಿ ಮನೆ ಹತ್ರನೇ ಇದ್ದೀನಿ. 15 ನಿಮಿಷ ವೇಟಿಂಗ್. ಕಾಲ್ ಕೂಡ ಪಿಕ್ ಮಾಡ್ತಾಯಿಲ್ಲ. ಏನು ಮಾಡೋಣ?
ಹಲೋ.
ಹಲೋ.
ಹಲೋ, ಎಲ್ಲಿದ್ದೀರಣ್ಣ?
ಮೇಡಮ್, ಡ್ರಾಪ್ ಹತ್ರನೇ ಇದ್ದೀನಿ ನಾನು. ನೀವು ಲೊಕೇಶನ್ ಎಲ್ಲ ಹಾಕಿದ್ರೆ ಅಲ್ಲಿ ಇಲ್ಲಿ ಒಂದು ಗ್ರೌಂಡ್ ಕಾಣುತ್ತಲ್ಲ,
ಹಾಂ.
ಗ್ರೌಂಡ್.
ಗ್ರೌಂಡ್?
ಹಾಂ.
ಗ್ರೌಂಡ್ ಅಲ್ರಿ, ಸಪ್ತಗಿರಿ ಸ್ಕೂಲ್ ಹತ್ರ ಬರ್ರಿ.
ಸಪ್ತಗಿರಿ ಸ್ಕೂಲಾ?
ಹ್ಞೂ.
ಅಲ್ಲ ಮೇಡಮ್, ಇದು ಒಂದು ಗುಡಿ ಐತಲ್ಲ ಒಳಗೆ, ಗ್ರೌಂಡ್ ಒಳಗೆ.
ಗ್ರೌಂಡ್ ಒಳಗ ಗುಡಿ?
ಹಾಂ.
ಬಸವೇಶ್ವರ ಬಡಾವಣೆ ಅದ ಇದ್ದೀರಾ ನೀವು?
ಹಾಂ, ಬಸವೇಶ್ವರ ಬಡಾವಣೆ ಒಳಗೆ ಇದ್ದೀನಿ.
ಗುಡಿ ಎಲ್ಲ 2 ಮಿನಿಟ್ಸ್.
ಹೊಸರಾಜ್ ಹಾಸ್ಪಿಟ್ಲ್ ಹಿಂದ್ಗಡೆ ಮೇಡಮ್.
ಹಾಂ, ಇನ್ನ ಮುಂದೆ ಬರ್ರಿ ಅಣ್ಣ.
ಎಲ್ಲಿ?
ಮಸೀದ್ ಐತಲ್ಲ ಅಲ್ಲಿ.
ಹಾಂ, ಮಸೀದಿ.
ಹಾಂ, ಮಸೀದ್ ಹತ್ರ ಬಂದು ಇನ್ನ ಮುಂದೆ ಬರ್ರಿ.
ಅಯ್ಯೋ, ಇವಾಗ ಎಲ್ಲಿ ಮಸೀದಿ ಹತ್ರ ಬರಲ್ಲ ನಾನು?
ಇಲ್ಲ.
ಆರ್ಡರ್ ಡ್ರಾಪ್ ಮಾಡಿದೆ, ಬನ್ನಿ. 41 ರೂಪಾಯಿ ಕೊಟ್ಟಾನ. ನೆಕ್ಸ್ಟ್ ಆರ್ಡ್ರ್ ಸಿಗೋಣ. ಟೈಮ್ ಆಯಿತು 11 ಗಂಟೆ. ಬನ್ನಿ ಆಫ್ಲೈನ್ಗೆ ಹೋಗೋಣ. ಆಫ್ಲೈನ್ಗೆ ಹೋಗಿದ್ದೆ. ಇವಾಗ 2 ಅವರ್ನಲ್ಲಿ ಎಷ್ಟು ಆರ್ಡ್ರ್ ಮಾಡೀನಂದರೆ 1, 2, 3, ಟೋಟಲ್ 5 ಆರ್ಡ್ರ್. 2 ಮಲ್ಟಿ ಆರ್ಡ್ರ್ ಕೊಟ್ಟಿದ್ದಾನೆ. 2 ಮಲ್ಟಿ ಆರ್ಡ್ರ್, ಆಮೇಲೆ 3 ಸಿಂಗಲ್ ಆರ್ಡ್ರ್. ಟೋಟಲ್ 153 ರೂಪಾಯಿ. 1 ಅವರು 37 ಸೆಕೆಂಡ್ ನಾನು ಆನ್ಲೈನಾಗ ಇದ್ದಿದ್ದು. ಟೋಟಲ್ 2 ಅವರ್ ಲಾಗಿನ್ ಆಗೋಕ್ಕೆ 100 ಎಷ್ಟು ಕೊಟ್ಟನಪ್ಪ, 153 ರೂಪಾಯಿ. ನಿನ್ನೆ 131, ಇವತ್ತು 153 ರೂಪಾಯಿ ಚೆನ್ನಾಗಿ ಕೊಟ್ಟಿದ್ದಾನೆ.
ಬನ್ನಿ ಹೋಗೋಣ. ಡ್ಯೂಟಿ ಅಂತ ಆಫ್ಲೈನ್ ಮಾಡಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. BDP kannadiga ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ಥರ ಮಾಡ್ಬೇಕು, ಯಾವ ಥರ ನನಗಂತೂ ಗೊತ್ತಿಲ್ಲ. ವೀಡಿಯೋ ಯಾವ ಥರ ಮಾಡ್ಬೇಕು, ಯಾವ ಥರ ಅಪ್ಲೋಡ್ ಮಾಡ್ಬೇಕು ಅನ್ನೋದು ನಿಮಗಾಗಿ ಗೊತ್ತಿದ್ದರೆ ಸ್ವಲ್ಪ ಹೇಳ್ರಿ, ತಪ್ಪಾದ್ರೆ ತಿದ್ಕೊಂತೀನಿ. ಓಕೆ, ಬಾಯ್, ನಮಸ್ಕಾರ.
ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ, ಭಾಳ ಬೇಜಾರಾಗೋಗ್ಬಿಟ್ಟಿತ್ತು ನಮಗೆ. ಒಂದು ಏನು ಮಾಡೋದು?